ಆತ್ಮೀಯ ಕ್ಷೇತ್ರ ಶಿಕ್ಷಾಧಿಕಾರಿಯಾಗಿರ್ತಕ್ಕ ನಮ್ಮ BO ಆಗಿರ್ತಕ್ಕಂಥ ಗಂಗರಾಮಯ್ಯವರೇ, ವೇದಿಕೆ ಮೇಲೆ ಅಲಸಿರ್ತಕ್ಕಂಥ ಎಲ್ಲ ನನ್ನ ಪ್ರಾಧ್ಯಾಪಕ ವೃಂದವರೇ, ವೇದಿಕೆ ಮುಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ಮುಖ್ಯೋಪಾಧ್ಯಾಯರೇ ಹಾಗೂ ಮೊರಾರ್ಜಿ ದೇಸಾಯಿನ ಇನ್ಚಾರ್ಜ್ ಡಿಪಾರ್ಟ್ಮೆಂಟ್ಗಳೇ, ಈಗಾಗಲೇ ನಾನು 2 ತಿಂಗಳಿಂದ ಇದನ್ನು ಕೇಳ್ತಾ ಇದ್ದೆ, ನಿಮ್ಮ ಜೊತೆ ಒಂದು ಊಟ ಮಾಡಬೇಕು, ಒಂದು ವ್ಯವಸ್ಥೆ ಮಾಡಿ ಅಂತ ಕೇಳ್ತಾ ಇದ್ದೆ ನಾನು. ಏನು ಸರ್? ಹೌದಲ್ಲ, ಒಂದು ವ್ಯವಸ್ಥೆ ಮಾಡಿ, ನಿಮ್ಮ ಜೊತೆ ಒಂದು ಸಮಾಲೋಚನೆ ಮಾಡಬೇಕು, ಒಂದು ಊಟ ಮಾಡಬೇಕು, ನಿಮ್ಮ ಫೀಲಿಂಗ್ಸ್ನ ನಾನು ಅರ್ಥ ಮಾಡ್ಕೊಬೇಕು, ನನ್ನ ಫೀಲಿಂಗ್ಸ್ ನೀವು ಅರ್ಥ ಮಾಡ್ಕೊಬೇಕು ಅಂತ ಕೇಳ್ತಾ ಇದ್ದೆ. 8 ಡೇಸಿಂದ ಪಾಪ ಫಾಲೋಅಪ್ ಮಾಡ್ತಿದ್ರು, ನನಗೆ ಒಂದು ಡೇಟ್ ಇರಲಿಲ್ಲ. ಆ್ಯಕ್ಚುಲಿ ನಾನು ಮನೆಗೆ ಕರಿಬೇಕು ಅನ್ಕೊಂಡು ಇಲ್ಲಿ ಮುಳಬಾಗಿಲು ಮನೆಗೆ ಕರೆದು ತಮ್ಮ ಹತ್ರ ಸಮಾಲೋಚನೆ ಮಾಡಿ ಏನು ಮುಂದಿನ ಕ್ರಮ ಕೈಗೊಳ್ಳಬೇಕು ಅಂತ ಅನ್ನೋದನ್ನು ನಾನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಸಡನ್ನಾಗಿ ಮತ್ತೆ ಏಪ್ರಿಲ್ ಈ ನಾಳೆ ಸಾರಿ ಈ 12ನೇ ತಾರೀಕಿಂದ 24ನೇ ತಾರೀಕು ಸೆಷನ್ ಸ್ಟಾರ್ಟ್ ಆಗಿದೆ. 24 ಬಿಟ್ಟರೆ ಮತ್ತೆ ನನಗೆ ಒಂದು ತಿಂಗಳು ಮಾತ್ರ ಟೈಮ್ ಇರ್ತದೆ. ಏನಕ್ಕೆ ಮಕ್ಕಳಿಗೆ ನಾವೇನು ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಇವತ್ತು ಸಡನ್ಲಿ 1 ಅವರ್ ನಿಮ್ಮ ಜೊತೆ ಮಾತಾಡೋಣ, ಇದೇನು ದೊಡ್ಡ ಸಭೆ ಅಲ್ಲ, ನಿಮ್ಮ ಜೊತೆ ಮಾತಾಡೋಣ, ನಾವೇನೇನು ಮಾಡ್ಬೋದು, ನಾವು ಮುಂದಿನ ವರ್ಷ, ಈ ವರ್ಷ ಇವತ್ತು ಉತ್ತೀರ್ಣಗೋಸ್ಕರ ಒಂದು ಲಾಸ್ಟ್ ವರ್ಷ ಏನು ಬಂದಿದೆ ಅದಕ್ಕಿಂತ ಈ ವರ್ಷ ನಾವೇನು ಮಾಡ್ಬೋದು ಅನ್ನೋದನ್ನ ನಿಮ್ಮ ಹತ್ರ ಸಮಾಲೋಚನೆ ಮಾಡಲಿಕ್ಕೆ ಕರೆದಿದ್ದೀನಿ. ಅದು ಯಾವುದೋ ಆರ್ಡರ್ ಮಾಡ್ಲಿಕ್ಕೆ ನಾನು ಕರೆದಿಲ್ಲ. ಸೊ ಇವತ್ತು ಒಂದು ವಿಷಯನ ಅರ್ಥ ಮಾಡ್ಕೊತೀನಿ. ಎಲ್ಲರೂ ಒಂದು ಗಾದೆ ಹೇಳ್ತಾರೆ ತೆಲುಗಲ್ಲಿ, ಏನಂತಂದ್ರೆ ಮಾ ಕೋಡಲ್ಕಿ ಕಾಲ್ಗುಣ ಬಾಗುಂದಪ್ಪ ಅಂತ ಹೇಳ್ತಾರೆ. ಯಾವುದಾದ್ರೂ ಸೊಸೆ ಬಂದರೆ ಆಗಬಾರ್ದೊಂದು ಒಳ್ಳೇದಾಗ್ಬಿಟ್ರೆ ಏನಂತಾರೆ? ಕಾಲ್ಗುಣ ಚೆನ್ನಾಗಾಗ್ಬಿಟ್ಟು. ಅದೇ ಎಡವಟ್ಟಾದ್ರೆ ಅಲ್ಲ, ಓಪನ್ ಮಾತಾಡೋಣ, ಇಲ್ಲ ಸಮಾಲೋಚನೆ ಓಪನ್ ಮಾತಾಡೋಣ, ಇದ್ರಲ್ಲಿ ಬಚ್ಚಿಟ್ಕೊಂಡು ಮಾತಾಡ್ತಕ್ಕಂಥ ವಿಷಯ ಏನೂ ಇಲ್ಲ ಇಲ್ಲಿ, ಆಯ್ತಲ್ವಾ? ಆಗಬಾರದು ಒಳ್ಳೇದಾಗ್ಬಿಟ್ರೆ ಸೊಸೆ ಒಳ್ಳೆಯವಳು, ಆಗಬಾರ್ದು ಕೆಟ್ಟದಾಗ್ಬಿಟ್ರೆ ತೆಲುಗಲ್ಲಿ ಹೆಂಗ್ ಬೈತಾರೆ ಅಂತ ನಾನು ಹೇಳಂಗಿಲ್ಲ, ನಿಮ್ಗೆ ಗೊತ್ತಿದೆ, ಆಯ್ತಲ್ಲ? ನೀ ಆಲ್ಮಂಡ್ ಏಟ್ ಬಚ್ಚಿ ಈ ಕಾಲ್ ಪೆಟ್ಟೆ ನಾವು ಹಿಂಗೆಲ್ಲ ಮಾತಾಡ್ತಾರೆ. ಇವತ್ತು ನನ್ನ ಪರಿಸ್ಥಿತಿ ಹಂಗಾಗಿದೆ ಅನ್ಕೊಂತೀನಿ. ನನ್ನ ಫೀಲಿಂಗ್ಸ್ ನಿಮ್ಗೆ ಹೇಳ್ತೀನಿ, ಲಾಸ್ಟ್ ಮಾತಾಡೋಣ. ಇವತ್ತು ನನಗೆ ಒಳ್ಳೆ ಹೆಸರು ಬರಬೇಕು, ಕೆಟ್ಟ ಹೆಸರು ಬರಬೇಕು ಅನ್ನೋದು ಯಾರ ಕೈಲಿದೆ? ನಿಮ್ಮ ಕೈಲಿದೆ. ನಾನು ಅವಾಗಲೇ ಒಂದು ಮಾತಾಡಿದೆ, ಯಾರೂ ನನಗೆ ಹಾರ ಹಾಕ್ಬೇಕಾಗಿಲ್ಲ ಸರ್. ಇವತ್ತೇನು ಲಾಸ್ಟು 83% ಬಂದಿದೆ ನಮ್ದು ಓವರಾಲು, ನಮ್ಮ ಪರ್ಸೆಂಟೇಜು 83% ಬಂದಿದೆ. 92% ಖಾಸಗಿಯವ್ರು ಬಂದಿದ್ದಾರೆ. ಅದೇ ನಮಗೂ ಅವ್ರಿಗೆ ಇರ್ತಕ್ಕಂಥ ವ್ಯತ್ಯಾಸ ಬರೀ 9% ಅಷ್ಟೇ.
ಅವರು ಅಷ್ಟು ಮುತುವರ್ಜಿಯಾಗಿ ಫೀಸ್ ತಗೊಂಡು ಎಕ್ಸ್ಟ್ರಾ ಕ್ಲಾಸ್ ಮಾಡಿ ಎಲ್ಲ ರೀತಿ ಮಾಡಿ ಬೆಳಗ್ಗೆ ಸಾಯಂಕಾಲ 5 ಗಂಟೆಯಿಂದ 7 ಗಂಟೆವರೆಗೆ ಎಕ್ಸ್ಟ್ರಾ ಎಲ್ಲ ಥರ ಹೋಗಿ ಖಾಸಗಿ ಕಾಲೇಜಿಗೆ ಹೋಗಿದ್ದೆ ನಾನು. ನನ್ನ ಜೊತೆಗೆ ಹೋಗಿದ್ದೀನಿ, ಅಮರ್ ಜೊತೆಗೆ ಹೋಗಿ ಎಲ್ಲ ಕಡೆ ಹೋಗಿದ್ದೀನಿ. ಅವರು ಅಪ್ ಟು 7 ಗಂಟೆ 8 ಗಂಟೆ ತನಕ ಕ್ಲಾಸ್ ಮಾಡ್ತಾರೆ ಅದಲ್ವಾ? ಅಷ್ಟೆಲ್ಲ ಮಾಡಿ 9% ನಮಗಿಂತ ಜಾಸ್ತಿ ಇದ್ದಾರೆ. ಬಟ್ ಇವತ್ತು ಒಂದು ವಿಷಯ ತಮ್ಮ ಹತ್ರ ಹೇಳಕ್ಕೆ ಇಷ್ಟಪಡ್ತೀನಿ. ಯಾವ ಮಕ್ಕಳು ಪ್ರೌಢಶಾಲೆಗೆ ಬರ್ತಾರೆ, ಇವತ್ತಿನೆಲ್ಲ ಇವತ್ತು ಕಮರ್ಷಿಯಲ್ ಆಗಿದೆ. ಯಾವುದೇ ತಂದೆ ತಾಯಿ ಸಂಪಾದನೆ ಮಾಡಿದ್ರು ಅವ್ರು ಫಸ್ಟ್ ಆದ್ಯತೆ ಕೊಡೋದು ನಮ್ಮ ಮಕ್ಕಳಿಗೋಸ್ಕರ. ಒಳ್ಳೆ ಸ್ಕೂಲ್ ಓದಬೇಕು, ಒಳ್ಳೆ ಸ್ಕೂಲ್ ಓದಬೇಕು, ಒಳ್ಳೆ ಸ್ಕೂಲ್. ಯಾಕೆ ನನ್ನ ಪ್ರಶ್ನೆ ಕೇಳಿದ್ವಿ, ಸರ್ಕಾರಿ ಶಾಲೆ ಒಳ್ಳೆ ಸ್ಕೂಲ್ ಅಲ್ವಾ? ನಾವೆಲ್ಲ ಓದಿಲ್ವಾ? ನಾವೆಲ್ಲ ಓದಿಲ್ವಾ? ಇವತ್ತು ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದಿ ಪ್ರೈವೇಟ್ ಗೌರ್ಮೆಂಟ್ ಸ್ಕೂಲ್ ಅವ್ರ ಕಾಂಪಿಟೇಷನ್ ಕೊಟ್ಟು ಇವತ್ತು ಒಬ್ಬ ಕೂಲಿ ಮಾಡ್ತಕ್ಕಂಥ ಬಡ ವಿದ್ಯಾರ್ಥಿ ಬಂದು ಇವತ್ತು MLA ಆಗಿದ್ದೀನಿ ಅಂತಂದ್ರೆ ಯಾಕೆ ನಮ್ಮ ಸ್ಕೂಲ್ ಚೆನ್ನಾಗಿಲ್ವಾ? ಇವತ್ತು ನೀವು ಅರ್ಥ ಮಾಡ್ಕೊಬೇಕು, 83% ಬಂದಿದೆ ಈ ವರ್ಷ. ಅವ ಶಾಸಕರಾಗಿ 39 ವರ್ಷ ಶಾಸಕರಾಗಿ ನಾನು ನಿಮ್ಮ ಮುಂದೆ ಇದ್ದೀನಿ. ನಾನು ನಿಮಗೆ ಏನೇ ಅನುಕೂಲ ಬೇಕಾದ್ರೂ ಮಾಡ್ಕೊಡ್ಲಿಕ್ಕೆ ಸಿದ್ಧವಾಗಿದ್ದೀನಿ. ಈಗಾಗಲೇ ನನಗೆ ಕ್ಷಮೆ ಇರಲಿ, ಒಂದು ಕ್ಷಮೆ ಇರಲಿ. ಈ ಮೀಟಿಂಗ್ ಇನ್ನೂ ಒಂದು ತಿಂಗಳು ಮುಂಚೆ ಮಾಡ್ಬೇಕಿತ್ತು. ನಾನು ನಿಮ್ಮನ್ನು ಕೇಳಕ್ ಬಂದಿರೋ ಬರೀ ರಿಕ್ವೆಸ್ಟ್ ಅಷ್ಟೇ. ನಾನು ಬರೀ ನೀವು ಸಹಾಯ ಕೇಳಕ್ ಬಂದಿದ್ದೀನಿ. ಏನಂತಂದ್ರೆ ಈ ಸರಿ ಮುಳಬಾಗಲ್ ತಾಲೂಕಿನ ಮಕ್ಕಳಲ್ಲಿ ಅಭಿವೃದ್ಧಿ ಪಥ ಹೋಗ್ಬೇಕು, ನಮ್ಗೆ ರಿಸಲ್ಟ್ ಬೇಕು, ರಿಸಲ್ಟ್ ಓರಿಯೆಂಟೆಡ್ ಮಾತಾಡ್ಬೇಕು. ನಾವು ಬಿ ಅವ್ರಿಗೆ ಹೇಳಿದ್ದೀನಿ, 2 ಸರಿ ನಿಮ್ಮನ್ನು ಟ್ರಾನ್ಸ್ಫರ್ ಮಾಡಿದ್ರು, 2 ಸರಿ ಗುಲ್ಬರ್ಗ ಹಾಕ್ಸ್ಕೊಂಡ್ ಬಂದಿದ್ದೀನಿ. ಏನಕ್ಕೆ ಗೊತ್ತಾ? ರಿಸಲ್ಟ್ ಕೊಡ್ಲಿ ಅಂತ. ರಿಸಲ್ಟ್ ಕೊಟ್ಟಿಲ್ಲ ಅಂತಂದ್ರೆ ಅವ್ರು ಮತ್ತೆ ನಾನು ಹೇಳಲ್ಲ. ನನಗೆ I want result. ನನಗೆ ಈ ವರ್ಷ ಮಕ್ಕಳಲ್ಲಿ ಮುಳಬಾಗಲ್ ತಾಲೂಕಲ್ಲಿ ನಾನು ಎಲ್ಲ ಬೇಡಿ, ಇಡೀ ಕೋಲಾರ ಜಿಲ್ಲೆಗಿಂತ ನಮ್ಮ ಜಿಲ್ಲೆಯಲ್ಲಿ ನಾವು ಟಾಪ್ ಬರಬೇಕು. ನಾನು ಏನು ಮಾಡಬೇಕು, ನನ್ನ ಕಡೆಯಿಂದ ಏನು ಸಹಾಯ ಬೇಕು, ನೀವು ಸಜೆಷನ್ ಕೊಡಬೇಕು. ಏನು ಮಾಡಿದ್ರೆ ಈ 45, 46 ದಿವಸ ಇದೆ ಎಕ್ಸಾಮ್ ಇದೆ, ಮಾರ್ಚ್ 26 ಅಲ್ವಾ ಸರ್? 25, 45 ದಿವಸ ಇದೆ. 45 ದಿವಸಗಳಲ್ಲಿ ಇವತ್ತಿಂದ ತಾವುಗಳು ಯಾವ ಯಾವ ರೀತಿ ಮೀಟಿಂಗ್ ಮಾಡ್ತೀರಿ? ಫಸ್ಟ್ ಆಫ್ ಆಲ್ ಒಂದು ಹೇಳ್ತೀನಿ ಕೇಳಿ ಸರ್, ಒಂದು ಹೇಳ್ತೀನಿ ಕೇಳಿ. ನಾನು ಓರಿಯೆಂಟೆಡ್ ಬಿಸ್ನೆಸ್ ಓರಿಯೆಂಟೆಡ್ ಕ್ಲಾಸ್ ಹೋಗ್ತಾ ಇದ್ದೆ. ನಾನು ಮುಂಬೈ ಆ್ಯಂಡ್ ಡೆಲ್ಲಿಗೆ ಹೋಗ್ತಾ ಇದ್ದೆ. ಒಂದು ಕಂಪ್ನಿ, ಒಂದು ಖಾಸಗಿ ಕಂಪ್ನಿ, ಒಂದು MNC company ಮುಂದಕ್ಕೆ ಬರಬೇಕಾದ್ರೆ ಫಸ್ಟ್ ಆಫ್ ಆಲ್ ಆ ಸ್ಟಾಫಲ್ಲಿ ಒಂದು ಒಗ್ಗಟ್ಟಿರ್ಬೇಕು. ಸ್ಟಾಫಲ್ಲಿ ಒಗ್ಗಟ್ಟಿರ್ಬೇಕು. ಸ್ಟಾಫಲ್ಲಿ ಮನಸ್ತಾಪ ಬಂತು, ಸ್ಟಾಫ್ಗಳೆಲ್ಲ ಏನೋ ನಮ್ಮಲ್ಲಿರ್ತಕ್ಕಂಥ ಟೀಚರ್ಸ್ ಅಲ್ಲಿ ರಾಜಕೀಯ ಬಂತು, ಗುಂಪುಗಳಾದ್ರೆ ಆ ಮಕ್ಕಳು ಹಾಳಾಗೋದ್ರು ಅಂತ ಲೆಕ್ಕ. ಏನಂತೇಳಿ ಅಪ್ಪ ಮಕ್ಕಳು ಜಗಳ ಮಗು ಕೂಸು ಬಡವ ಆಯ್ತದಲ್ಲ ಆ ಮಟ್ಟಕ್ಕೆ. ಫಸ್ಟ್ ಆಫ್ ಆಲ್ ಈ ಸ್ಕೂಲ್ ಆಗ್ಲಿ, ಯಾವುದೇ ಪ್ರೌಢಶಾಲೆ ಆಗ್ಲಿ, ಆ ಸ್ಕೂಲ್ ಒಳ್ಳೆ ಮಟ್ಟಕ್ಕೆ ಹೋಗ್ಬೇಕಾದ್ರೆ ನಿಮ್ಮಲ್ಲಿ ಒಗ್ಗಟ್ಟನ್ನ ಪ್ರದರ್ಶನ ಫಸ್ಟ್ ಆಫ್ ಆಲ್ ಆಗ್ಬೇಕು. ನನ್ನ ಫಸ್ಟ್ ಆಫ್ ಆಲ್ ರಿಕ್ವೆಸ್ಟ್. ಇದು ಯಾವ ರೀತಿ ಹಾಡ್ರಲ್ಲ, ನಾನು ಅವಾಗ ಹೇಳಿದೆ, ಅತ್ತೆ ಸೊಸೆ ಕತೆ ಹೇಳಿದೆ ನಿಮ್ಗೆ, ಆಯ್ತಲ್ಲ? ಸೊಸೆ ಏನಾದರೂ ಒಳ್ಳೆ ಮದುವೆ ಆಗಿ ಸೊಸೆಯನ್ನು ವರ್ಷ ಮನೇಲಿ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಅವಳ ಮೇಲೆ ಹಾಕ್ತಾರೆ, ಅದೇ ಒಳ್ಳೇದಾಗ್ಬಿಟ್ರೆ ಒಳ್ಳೆ ಸೊಸೆ ಅಂತ ಹೇಳ್ತಾರೆ. ಇವತ್ತು ನನ್ನ ಪರಿಸ್ಥಿತಿ ಹಂಗಿದೆ. ಇವತ್ತು ಮುಳಬಾಗಿಲು ಕ್ಷೇತ್ರದಲ್ಲಿ ನಾನು ಇಡೀ ನಾನು ಸ್ಟೇಟ್ ಕಾಂಪಿಟೇಷನ್ ಹೊಡಿ ಅಂತ ನಾನು ಕೇಳ್ತಾ ಇಲ್ಲ. ಅಟ್ಲೀಸ್ಟ್ ಜಿಲ್ಲೆದಲ್ಲಿ ನಾವು ಮೊದಲು ಬರ್ಬೇಕು, ಜಿಲ್ಲೆದಲ್ಲಿ ನಮ್ಮ ಮಕ್ಕಳು ಮೊದಲು ಬರ್ಬೇಕು. ನಾವೇನ್ ಮಾಡ್ಬೇಕು?
ಜಸ್ಟ್ ಒಂದು ನಿಮಗೆ ಸಜೆಷನ್ ಕೇಳ್ತಾ ಇದ್ದೀನಿ. ನಾವು ಏನು ಈ 45 ದಿವಸಗಳಲ್ಲಿ ನಾವು ಏನು ಮಾಡಿದ್ರೆ ಸ್ಕೂಲ್ನ ಇಂಪ್ರೂವ್ಮೆಂಟ್ ಮಾಡ್ಬೋದು? ಈಗಾಗಲೇ ಟೈಮ್ ಆಗಿದೆ, ಬರೀ 45 ದಿವಸ ಇದೆ. ಈ 45 ದಿವಸಗಳಲ್ಲಿ ಹೇಗೆ ಮಗುನ ನಾವು ಕಾಪಾಡ್ತೀವಿ, ಮಕ್ಕಳನ್ನ ಹೇಗೆ ಕಾಪಾಡ್ತೀವಿ, ಸೊ ಆ ಶಾಲೆ ಒಂದು ಒಳ್ಳೆ ಮಟ್ಟಕ್ಕೆ ಹೋಗುತ್ತೆ ಸರ್. ಒಂದಂತೂ ಹೇಳ್ತೀನಿ ಸರ್, ಇಡೀ 63 ಶಾಲೆಗಳಲ್ಲಿ ಯಾವ ಶಾಲೆ ಟಾಪ್ ಬರ್ತೀರಿ, ಯಾವ ಶಾಲೆ ಟಾಪ್ ಬರ್ತೀರಿ, ಇಡೀ ಶಾಲೆಗೆ ಅವತ್ತು ನಾನು ಬಂದು ನನ್ನ ಅನುದಾನದಲ್ಲಿ ಆ ಶಾಲೆಗೆ 5 ಲಕ್ಷ ರೂಪಾಯಿ ಬಹುಮಾನ ಘೋಷಣೆ ಮಾಡ್ತೀನಿ. ಅಣ್ಣ, 5 ಲಕ್ಷ ದುಡ್ಡಲ್ಲ, ನೀವು ವರ್ಕ್ ಏನಾದರೂ ಮಾಡ್ಕೊಬೋದು, ವರ್ಕ್ ಏನಾದರೂ ಮಾಡ್ಕೊಬೋದು. ಅದ ಆ ಶಾಲೆ ಇಡೀ ಆ ಒಂದು ವರ್ಷಕ್ಕೆ 23-24 ಸಾವಿರ ನಂಬರ್ 1 ಶಾಲೆ ಆಗ್ತದೆ ಅದಲ್ವಾ? ಈ ತರ 3 ಶಾಲೆಗಳನ್ನ ಘೋಷಣೆ ಮಾಡ್ತೀನಿ. 10 ಮಕ್ಕಳನ್ನ ಸೊ ಶಾಸಕ ಅನುದಾನದಲ್ಲಿ 10 ಮಕ್ಕಳಿಗೆ ಏನು ನಮ್ಮ ಪ್ರೌಢಶಾಲೆ ಕನ್ನಡ ಮತ್ತು ನಮ್ಮ ಸರ್ಕಾರಿ ಪ್ರೌಢಶಾಲೆಯಲ್ಲಿ 10 ಮಕ್ಕಳನ್ನ ಯಾರು ಟಾಪ್ ಆಗಿ ಎಕ್ಸಾಮ್ಸ್ ಇಲ್ಲಿ ಫೇಸ್ ಮಾಡ್ತಾರೆ, 10 ಮಕ್ಕಳಿಗೆ ನನ್ನ ಕಡೆಯಿಂದ ಟಾಪ್ ಸನ್ಮಾನವನ್ನ ಮತ್ತು ಅವರಿಗೆ ಒಂದು ಅಮೌಂಟ್ನ ಘೋಷಣೆ ಮಾಡ್ತೀನಿ. ಏನು ಸರ್ಕಾರಿ ಅಮೌಂಟ್ನ, ಸಾರಿ, ಸರ್ಕಾರಿ ಮಕ್ಕಳು ಓದೋ ಮಕ್ಕಳನ್ನ ನಾನು ಘೋಷಣೆ ಮಾಡ್ತೀನಿ. ನೀವು ಯೋಚನೆ ಮಾಡ್ಕೊಳ್ಳಿ ಸರ್. ಅನುದಾನ ಎರಡಕ್ಕೂ ಫೈಟ್ ಮಾಡೋಣ, ಎರಡಕ್ಕೂ ಫೈಟ್ ಮಾಡೋಣ. ಅದು 3 ಸ್ಟೆಪ್ ಇದೆಯಲ್ಲ ಸರ್, ಖಾಸಗಿಯವ್ರಿಗೆ ನಂಬರ್ 1 ಇದೆ ಸರ್ ಅವ್ರದ್ದು, ಅದಲ್ಲ ಅವ್ರು ಬಂದ್ಬಿಡ್ತಾರೆ ಸರ್. ಸೊ ಅದರಿಂದ ಮಾತ್ರ ನಮ್ಮದು ಮಾತ್ರ, ಹೌದಲ್ವಾ, ನಮ್ಮದು ಮಾತ್ರ ಕಾಂಪಿಟೇಷನ್ ಕೊಡೋಣ. ಸರ್ಕಾರಿ ಮತ್ತು ಅನುದಾನಿತ ಎರಡೂ ಮಾಡೋಣ. ಸರ್ಕಾರಿ ಅನುದಾನಿತ. ಖಾಸಗಿ ಶಾಲೆ ಏನಂತಾರೆ? ಓಕೆ, ಈಗ ನಾನು ಈ BO ಕಡೆಯಿಂದ ನೋಟಿಸ್ ಹಾಕ್ಸ್ತೀನಿ. ಸೊ ಟಾಪ್ 5 ಸ್ಕೂಲ್ ಆಯ್ಕೆ ಮಾಡ್ಕೊಂತೀನಿ. 5 ಸ್ಕೂಲ್ಗಳಲ್ಲಿ ವಿಶೇಷ ಸನ್ಮಾನ ಸ್ಟಾಫ್ಗೆ, ನಿಮ್ಮ ಜೊತೆಗೆ ಎಲ್ಲ ಪ್ರಾಧ್ಯಾಪಕರು ವಿಶೇಷವಾದ ಒಂದು ಸನ್ಮಾನ. 10 ಜನ ಮಕ್ಕಳಿಗೆ ನನ್ನ ಕಡೆಯಿಂದ ಒಂದು ಬಹುಮಾನ ಘೋಷಣೆ. ಯಾವ ಸ್ಕೂಲ್ ಟಾಪ್ ಬರ್ತದೋ ಆ ಸ್ಕೂಲ್ಗೆ 5 ಲಕ್ಷ ರೂಪಾಯಿ ಬಹುಮಾನವನ್ನು ಘೋಷಣೆ ಮಾಡ್ತೀನಿ, ಅದಲ್ವಾ? ಇದೇ ತರ ಪ್ರತಿ ವರ್ಷ ನಾನು ಗುರುಸ್ಕೊಂಡು ಹೋಗ್ತಾನೆ ಇರ್ತೀನಿ. ಒಂದಂತೂ ಅರ್ಥ ಮಾಡ್ಕೊಳ್ಳಿ ಸರ್, ಒಂದಂತೂ ಅರ್ಥ ಮಾಡ್ಕೊಳ್ಳಿ. ನಾನು ಸುಮಾರು ಸರಿ ಒಂದು ಕತೆ ಹೇಳ್ತಾನೆ ಇರ್ತೀನಿ, ಸುಮಾರು ಸರಿ ಒಂದು ಕತೆ ಹೇಳಿದ್ದೀನಿ ನಾನು. ಬಹುಶಃ ಈ ಸಂದರ್ಭದ ಕತೆ ನಿಮ್ಗೆ ಶೂಟ್ ಆಗುತ್ತೆ ಅನ್ಕೊಂತೀನಿ. ಒಂದು ಅರಬ್ ಕಂಟ್ರಿ ರಾಜ, ಅರಬ್ ಕಂಟ್ರದ ಒಬ್ಬ ರಾಜ, ಅವರೇ ಜಾಸ್ತಿ ರಾಜರಾಗೋದು, ಅರಬ್ ದೇಶದ ಒಬ್ಬ ರಾಜ. ಸೊ ಅವನಿಗೆ ಒಂದು ಇಷ್ಟ ಏನಂತಂದ್ರೆ, ಎಲ್ಲನ ಹೋಗ್ಲಿ, ಈಗ ನನಗೆ ಸಪೋಸ್ ಯಾವುದೇ ಕಂಟ್ರಿಗೆ ಹೋಗ್ಲಿ, ಸುಮಾರು ಕಂಟ್ರಿಗೆ ಹೋಗ್ತಾ ಇರ್ತೀವಿ, ಟೂರ್ ಹೋಗ್ತಾ ಇರ್ತೀವಿ, ಎಲ್ಲಾ ಕಡೆ ಒಂದು ಇಷ್ಟ ಏನಂತಂದ್ರೆ, ಯಾವುದೇ ಕಂಟ್ರಿಗೆ ಹೋಗ್ಲಿ ನಾನು ವಾಚಸ್ ತಗೊಂಬರೋದು ಇಷ್ಟ ನನಗೆ. ವಾಚಸ್ ಅಂದ್ರೆ ಭಾರಿ ಇಷ್ಟ ನನಗೆ. ಇಲ್ಲಿ ಕೂತಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿದಲ್ಲೂ ಒಂದೊಂದು ವಸ್ತು ಇಷ್ಟ ಇರುತ್ತೆ. ಒಬ್ರು ಸ್ಯಾರಿ ಇಷ್ಟ, ಹೌದಾ? ಒಬ್ಬೊಬ್ರು ಡ್ರೆಸ್ ಇಷ್ಟ, ಒಬ್ಬೊಬ್ರಿಗೆ ಒಂದೊಂದ್ ಥರ ಇಷ್ಟ, ಒಬ್ಬೊಬ್ರಿಗೆ ಕಾರ್ ಇಷ್ಟ, ಒಬ್ಬೊಬ್ರಿಗೆ ಬೈಕ್ ಇಷ್ಟ. ಎಷ್ಟೇ ಬೈಕ್ ಇರ್ಲಿ ತಗೊಂತಾ ಇರ್ತಾರೆ. ಈ ಹೆಣ್ಮಕ್ಳಿಗೆ ಎಷ್ಟೇ ಸ್ಯಾರಿ ಇರ್ಲಿ, 2-3 ಬೀರು ತುಂಬೋಗಿರ್ಲಿ, ಇನ್ನೂ ತುಂಬಿಸ್ಬೇಕಂತ ಇಷ್ಟ. ಒಬ್ಬೊಬ್ರಿಗೆ ಒಂದು ಇಷ್ಟ. ಅರಬ್ ರಾಜ್ಯದ ಒಬ್ಬ ರಾಜನಿಗೆ ಕುದುರೆ ಅಂದ್ರೆ ಭಾರಿ ಇಷ್ಟ ಅಂತ.
ಸುಮಾರು 150 ಕುದುರೆ ಪರ್ಚೇಸ್ ಮಾಡಿದಾನಂತೆ. ಒಂದ್ ದಿವಸ ಯಾವುದೋ ಕುವೈತ್ ಒಂದು ರಾಜ್ಯಕ್ಕೆ ಹೋದ್ನಂತೆ, ಕುವೈತ್ ಒಂದು ಕಂಟ್ರಿಗೆ ಹೋದ್ನಂತೆ. ಒಂದು ಬಿಳಿ ಇರ್ತಕ್ಕಂಥ ವೈಟ್ ಇರ್ತಕ್ಕಂಥ ಆರ್ಸ್ ನೋಡಿದಂತೆ, ಸುಮಾರು ಒಂದು 5-6 ವರ್ಷ ಇರ್ತಕ್ಕಂಥ ಚಿಕ್ಕದು ಒಂದು ಆರ್ ನೋಡಿದಂತೆ. ಸೊ ಅವ್ನು ಬಿಡ್ಲಿಲ್ವಂತೆ, ಅವನು ಕೊಡೋ ತನಕ ಬಿಡ್ಲಿಲ್ವಂತೆ. ತುಂಬಾ ಇಷ್ಟ ಆಗಿತ್ತು. ಈ 150 ಕುದುರೆಗಿಂತ ಆ ಕುದುರೆ ಭಾರಿ ಶ್ರೇಷ್ಠವಾಗಿತ್ತಂತೆ. ಅವನು ಖರೀದಿ ಮಾಡ್ಕೊಂಡ್ ಬಂದ್ಬಿಟ್ಟ. ಅವನು ದಿನಾ ಬೆಳಗ್ಗೆ ಆದ್ರೆ ಬರೀ ಯಾರನ್ನೂ ತೊಳಕ್ ಬಿಡ್ತಾ ಇಲ್ವಂತೆ, ಅವನೇ ಹೋಗೋದು, ಅದನ್ನ ತಿನ್ಸೋದು, ಅಂದ್ರೆ ಜಾಸ್ತಿ ಮುದ್ದಾಗಿ ನೋಡ್ಕೊಂತ ಇದ್ದ ನಾನು. ಕುದುರೆಗಳೆಲ್ಲ ಅತಿಯಾದ ಒಂದು ಕುದುರೆ ಅಂತ ಇದನ್ನ ಇದ್ ಮಾಡಿದ್ನಂತೆ, ಆಯ್ತಲ್ವಾ. ಅದು ಕ್ರಮೇಣವಾಗಿ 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 ಕುಂಟಕ್ ಸ್ಟಾರ್ಟ್ ಆಯ್ತಂತೆ. ಅದು ಕುಂಟಕ್ ಸ್ಟಾರ್ಟ್ ಆಯ್ತಂತೆ. ಅವನಿಗೆ ತುಂಬಾ ಫೀಲಿಂಗ್ ಸ್ಟಾರ್ಟ್ ಆಯ್ತಂತೆ, ನಾನು ಇಷ್ಟವಾದ ಕುದುರೆ ಯಾಕೆ ಈ ಥರ ಆಯ್ತು, ಕುಂಟ್ತೈತೆ ಏನಕ್ಕೆ ಅಂತ. ಎಲ್ಲಾ ಥರ ಡಾಕ್ಟರ್ನ ವೈದ್ಯರನ್ನ ಕರೆದು ತೋರಿಸಿದಂತೆ, ಅವಾಗ ಕರೆಕ್ಟಾಗಿ ಇರ್ತದಂತೆ, ಮತ್ತೆ ವೈದ್ಯರು ಒಂದು ಕುಂಟುತ್ತಂತೆ. ಇದಕ್ಕೆ ಏನಾಗಿದೆ ಅಂದ್ಬಿಟ್ಟು ಮಂತ್ರವಾದಿ ಕರ್ಕೊಂಬಂದು ತೋರಿಸಿದಂತೆ, ಅವ್ರಿಗೂ ಆಗ್ಲಿಲ್ವಂತೆ. ಅವನು ಆ ಕ್ರಮೇಣವಾಗಿ ಕುದುರೆ ನೋಡ್ತಾ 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 ಅವನು ಒಂದು ಈ ಮಟ್ಟಕ್ಕೆ ಹೋಗ್ಬಿಟ್ನಂತೆ. ಅಂದ್ರೆ ಒಂದು ಡಿಪ್ರೆಸ್ ಆಗ್ಬಿಟ್ನಂತೆ, ಒಂದು ಡಿಪ್ರೆಸ್ ಹೋಗ್ಬಿಟ್ಟಂತೆ. ಲಾಸ್ಟ್ಗೆ ಯಾರೋ ಹೇಳಿದ್ರಂತೆ, ಕರ್ನಾಟಕದಲ್ಲಿ ರವೀಂದ್ರ ಗುರೂಜಿ ಅಂತ ಒಬ್ರು ಇದ್ದಾರೆ, ಅವನು ಕರೆಕ್ಟಾಗಿ ಕರ್ಕೊಂಬಂದು ತೋರಿಸಿದ್ರೆ ಈ ಕುದುರೆ ಚೆನ್ನಾಗಾಗುತ್ತೆ ಅಂತ. ನಮ್ಮ ಗುರೂಜಿ ರವೀಂದ್ರ ಗುರೂಜಿ, ರವಿಶಂಕರ್ ಗುರೂಜಿ ಅವ್ರನ್ನ ಇಲ್ಲಿಂದ ಹೊಸ ಪ್ಲೇಟ್ ಹಾಕಿ ಸ್ಪೆಷಲ್ ಪ್ಲೇಟ್ ಹಾಕೊಂಡು ಕುದುರೆ ತೋರಿಸಂತೆ ರವೀಂದ್ರ ಗುರೂಜಿ ಅವ್ರು ಹೇಳಿದ್ರಂತೆ, ಆಯ್ತಲ್ವಾ, ನಾನು 3 ದಿವಸ ಕುದುರೆ ಜೊತೆ ಮಲಗಬೇಕು ಅನ್ನೋ, 3 ದಿವಸ ಕುದುರೆ ಜೊತೆ ಮಲಗಬೇಕು, ಸಕಲ ಸೌಲಭ್ಯವನ್ನು ವ್ಯವಸ್ಥೆ ಮಾಡಿಕೊಂಡ್ರಂತೆ ನಮ್ಮ ರವೀಂದ್ರ ಇವರು ಗುರೂಜಿಯವರು. ಆಯ್ತಾದ್ಮೇಲೆ ರಾಜರು ಬಂದ್ರಂತೆ, ಸನ್ಮಾನ ಎಲ್ಲ ಮಾಡಿದ್ದಾದ್ಮೇಲೆ ಫಸ್ಟ್ ಈ ಕುದುರೆ ನೋಡ್ಕೊಂತಾನಲ್ಲ, ಕುದುರೆ ಸಾಕ್ತಾನಲ್ಲ, ಏನಂತಾರ ಅವನ್ನ, ಅಲ್ಲ ಮಾವತ ಆನೆ ಅಂತಾರೆ. ಕುದುರೆ ಮಾಡ್ತಾನೆ, ಕುದುರೆ ನೋಡ್ಕೊಂತಾನಲ್ಲ ಬೆಳಗ್ಗೆ ಸಾಯಂಕಾಲ ಕುದುರೆ ನೋಡ್ಕೊಂಡ, ಅವನ್ನ ಫಸ್ಟ್ ಚೇಂಜ್ ಮಾಡು ಅಂದ್ರಂತೆ. ಅವನ್ನ ಚೇಂಜ್ ಮಾಡ್ರಂತೆ, ಆ ಕುದುರೆ ಮಾಮೂಲು ನಡೆಯಕ್ಕೆ ಸ್ಟಾರ್ಟ್ ಆಯ್ತಂತೆ. ಆಮೇಲೆ ರಾಜರಿಗೆ ಇದು ಆಯ್ತಂತೆ, ಏನಂತೆ ಅವ್ರಿಗೆ ಡೌಟ್ ಬಂತಂತೆ, ಏನಕ್ಕೆ ಕುದುರೆ ಯಾರು ನೋಡ್ಕೊಂತಿದಾನಲ್ಲ ಅವನೊಬ್ಬ ಕುಂಟ ಅಂತೆ, ಅವನು ಕುಂಟ ಅಂತೆ. ಈ ಆನೆ ಈ ಕುದುರೆ ನೋಡಿ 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 ಅವನು ನೋಡಿ ಇದು ಕುಂಟ ಸ್ಟಾರ್ಟ್ ಮಾಡ್ತಂತೆ, ಇದು ಕುಂಟಕ್ಕೆ ಸ್ಟಾರ್ಟ್ ಮಾಡ್ತಂತೆ. ಅಂದ್ರೆ ಯಾವ ವ್ಯಕ್ತಿ ತನ್ನ ಗುರಿಯನ್ನು ಮುಂದಿಟ್ಕೊಂಡು ಹೋಗ್ತಾನೆ, ಯಾವ ಗುರುವು ಏನ್ ನೀವು ಕಲಿಸ್ತೀರಿ ಮಕ್ಕಳು ನಾವು ಕಲಿತೀವಿ, ಮಕ್ಕಳು ನಾವು ಕಲಿತೀವಿ. ನೀವು ಒಳ್ಳೆಯದನ್ನು ಬಯಸಿದ್ರೆ ಮಕ್ಕಳು ಒಳ್ಳೇದು ಬಯಸ್ತವೆ. ನಿಮ್ಮ ಮನಸ್ಸಲ್ಲಿ ಬೇರೆ ಇದ್ರೆ ಮಕ್ಕಳು ಕೂಡ ಅದೇ ರೀತಿ ಆಗ್ತಾರೆ. ಬಟ್ ನೀವೇನ್ ದಾರಿ ಎರಿತೀರಿ, ನೀವೇನ್ ದಾರಿ ತೋರಿಸ್ತೀರಿ, ಮಕ್ಕಳು ಆ ರೀತಿ ಹೋಗ್ತಾರೆ. ನಾನು ಸಪೋಸ್ ಎಕ್ಸಾಂಪಲ್, ನನ್ನೊಂದು ಇಂಟರ್ವ್ಯೂದಲ್ಲಿ ಕೇಳಿದ್ರು, ಸರ್ ಒಂದು ಇನ್ಸ್ಟಿಟ್ಯೂಟ್ ನಂದೇ ಒಂದು ಸಮೃದ್ಧಿ ಇನ್ಸ್ಟಿಟ್ಯೂಟ್ ಈ ವರ್ಷ 80% ಬಂದಿದೆ, 80% ಬಂದಿದೆ.
80% ಬಂದಾಗ ನಾನೇನು ಮಾಡ್ತಿದ್ದೆ, ನಾನೆಲ್ಲ ಕರೆದ್ಬಿಟ್ಟು ಸೈನ್ಸ್ ಅವ್ರನ್ನ, ಮ್ಯಾಥ್ಸ್ ಅವ್ರನ್ನ, ಕನ್ನಡದವ್ರನ್ನ ಎಲ್ಲರೂ ಕರೆದ್ಬಿಟ್ಟು ಬೀಯಿಂಗ್ ಒಬ್ಬ MD, being ಒಬ್ಬ ಓನರ್ ಕರೆದು ಹೇಳ್ಬೋದು, ಏ ಮೇಡಮ್ ಅವರೇ ನಾಳೆ ಮ್ಯಾಥ್ಸ್, ನೀವು ನಾಳೆಯಿಂದ ಏನು ಮಾಡ್ಬೇಕು ಗೊತ್ತಾ, ಎಕ್ಸ್ಟ್ರಾ ಕ್ಲಾಸ್ ಮಾಡಬೇಕು. ಅವ್ರಿಲ್ಲ ನಂಗಿಲ್ಲ, ಯಾಕೆ ಹೇಳಿ? ಈಗ ಹೆಂಗೆ ಸಂಬಳಕ್ಕೆ ಏನು ಮಾಡ್ತಾವ್ರೆ? ಅವ್ರೇನೋ ಹೇಳ್ತಾರೆ, ಎಸ್ ಸರ್ ಆಯ್ತು ಸರ್ ಮಾಡ್ತೀನಿ. ಅವ್ರನ್ನೇ ಬರ್ಸ್ಬಿಟ್ಟು, ಏ ಕನ್ನಡದವ್ರೆ ನಾಳೆಯಿಂದ ಬೆಳಗ್ಗೆ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು, ಪರ್ಟಿಕ್ಯುಲರ್ ಸೆಟ್ ಮಾಡಬೇಕು. ಅದು ಏನಾಗುತ್ತೆ ಅಂದ್ರೆ ನಾನು ಹೇಳ್ಬೋದು, ಅದು ನಿಮ್ಗೆ ಹಿಂಸೆ ಆಗುತ್ತೆ. ಅದನ್ನ ಉಲ್ಟಾ ಮಾಡಿ ಎಲ್ಲ ಟೀಚರ್ಸ್ನ ಕರೆದು ಒಂದು ಶಾಲು ಹಾಕಿ, ಒಂದು ಹಾರ ಹಾಕಿ, 80% ಬಂದಿದೆ ಇದು ನಿಮ್ಮಿಂದ, 80% ಬಂದಿದೆ ಇದು ನಿಮ್ಮಿಂದ, ನನಗೆ 90% ಬೇಕು, ಏನು ಮಾಡಬೇಕು ಅಂದಾಗ ಏನು ಹೇಳ್ತಾರೆ ಮ್ಯಾಥ್ಸ್ ಟೀಚರು? ಏನು ಹೇಳ್ತಾರೆ ಮೇಡಮ್? ಏನು ಹೇಳ್ತಾರೆ ಮೇಡಮ್? ನಾನು ನಿಮ್ಮನ್ನು ಕೇಳಿದೆ ಏನು ಮಾಡಬೇಕು 90% ಬರ್ಬೇಕಾದ್ರೆ, ನೀವೇನು ಹೇಳ್ತೀರಿ? ಸರ್ ಎವ್ರಿ ಸಂಡೇ ಸರ್ ನಾನು ಕ್ಲಾಸ್ ಸ್ಟಾರ್ಟ್ ಮಾಡ್ತೀನಿ. ಓಕೆ. ಮ್ಯಾಥ್ಸ್ ಅವರು ಎವ್ರಿ ಸಾಯಂಕಾಲ ಸರ್ 2 ಅವರ್ಸ್ ಸ್ಟಾರ್ಟ್ ಮಾಡ್ತೀನಿ. ಓಕೆ. ಎಲ್ಲರೂ ಅವರವರ ಅವರವರ ಭಾವನೆಗಳನ್ನು ವ್ಯಕ್ತಪಡಿಸ್ತಾರೆ. ಲಾಸ್ಟಲ್ಲಿ ಹೇಳಬೇಕು, ದಯವಿಟ್ಟು ನಾಳೆಯಿಂದ ಮುಂದುವರಿಸಿ ಅಂತ ಹೇಳ್ಬೇಕು. ಯಾರಿಂದ ಬಂದ ಕಮಿಟ್ಮೆಂಟು? ಅವರಿಂದ ಕಮಿಟ್ಮೆಂಟ್. ಅದು ಹಿಂಸೆ ಅನ್ಸಲ್ಲ. ಇವತ್ತು ಅದೇ ಕೆಲಸ ಮಾಡಕ್ಕೆ ನಾನು ಬಂದಿದ್ದೀನಿ. ಈ 45 ದಿವಸ ಏನು ಮಾಡಬೇಕು? ಏನು ಮಾಡಿದ್ರೆ ನಮ್ಮ ಮಕ್ಕಳು ಟಾಪ್ಗೆ ಹೋಗ್ತಾರೆ? ಯಾವ ಥರ ಇಲ್ಲಿ ತನಕ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದೀರಿ ಸರ್, ಇನ್ನು ಮುಂದೆ ಏನು ಮಾಡ್ರೆ ಮಕ್ಕಳು ದೊಡ್ಡ ಮಟ್ಟಕ್ಕೆ ಹೋಗ್ತಾರೆ? ಆ ಒಂದು ಪ್ರಶಂಸೆ, ಆ ಒಂದು ಗಳಿಕೆ ನಿಮ್ಮ ಸ್ಕೂಲಿಗೆ ಬರುತ್ತೆ, ಫಸ್ಟ್ ಆಫ್ ಆಲ್ ನಿಮಗೆ ಬರುತ್ತೆ. ಇಂಥವರ ಪ್ರಾಧ್ಯಾಪಕರು ಮುಖ್ಯೋಪಾಧ್ಯಾಯರಪ್ಪ, ಇಂಥ ಸ್ಕೂಲ್ ಚೆನ್ನಾಗಿತ್ತು ಅನ್ನೋ ಹೆಸರು ಬರ್ತದೆ. ನನಗೊಳ್ಳೆ ಹೆಸರು ಬರಬೇಕು. ನಾನು ನಿಮ್ಮ ಜೊತೆ ಸದಾ ಸಿದ್ಧವಾಗಿರ್ತೀನಿ. ಯಾವುದೇ ಕೆಲಸ ಕಾರ್ಯ ಇದ್ರೂ ಕೂಡ ನೇರವಾಗಿ BO ಮುಖಾಂತರ ವಿಷಯ ತಿಳಿಸಿದ್ರೆ ನಾನು ನೀವು ಕೊಟ್ಟಿದ್ದ 8 ದಿವಸಗಳೆಲ್ಲ ಕೆಲಸ ಮುಡ್ಕೊತಕ್ಕಂಥ ಜವಾಬ್ದಾರಿ ನಂದಾಗಿರ್ತದೆ. ಅದು ಡೇಟ್ ಕೂಡ ಹೇಳ್ತಾ ಇದ್ದೀನಿ, ನೀವು ಕೊಟ್ಟ ಒಂದು 8 ದಿವಸ ನಿಮ್ಮ ಸಮಸ್ಯೆನ ಬಗೆಹರಿಸೋ ಜವಾಬ್ದಾರಿ ನಂದು. ಆದರೆ ನಿಮ್ಮ ಕಡೆಯಿಂದ ನನಗೆ ಇವತ್ತು ಬಹುಮಾನ ಬೇಕು. ಏನಂತಂದ್ರೆ 83% ಬಂದಿದೆ. ಏನು ಲಾಸ್ಟ್ ಟೈಮು 83% ಬಂದಿದೆ, ಆಯ್ತಲ್ವಾ? ಈಗ ಬೇಡ, 90 ಮೇಲೆ ಹೋಗ್ಬೇಕು, 90+ ಬರ್ಬೇಕು. ಏನು ಮಾಡ್ಬೇಕು? ಏನು ಮಾಡಿದ್ರೆ 90+ ನಾವು ಬಿಟ್ಟು ಹೊಡಿತೀವಿ? ಇದನ್ನು ಖಾಸಗಿ ಶಾಲೆಗಳನ್ನ ನಾನು ಬೈಬೇಕು ಇಲ್ಲ ಅವ್ರನ್ನ ಕಂಡಮ್ ಮಾಡಬೇಕು ಅಂತಲ್ಲ. ನಾವು ಮಕ್ಕಳನ್ನ ಯಾಕೆ ಆ ಮಟ್ಟಕ್ಕೆ ನಾವು ತಗೊಂಡು ಹೋಗ್ಬಾರ್ದು ಸರ್? ಕೆಲವು ಸ್ಕೂಲ್ ಹೇಳ್ಬಾರ್ದು, ಹೆಸರು ಹೇಳ್ಬಾರ್ದು. ಆ ಸ್ಕೂಲ್ ನೋಡ್ರೆ ಖುಷಿ ಆಗುತ್ತೆ ನನಗೆ. ಆ ಸ್ಕೂಲ್ಗೆ ಹೇಳೋದು ಬೇಡ, 3-3 ಸಲ ಹೋಗಿದ್ದು ನಾನು ಸ್ಕೂಲ್ ಫಂಕ್ಷನ್ಗೆ, ಹೋಗ್ಬೇಕನ್ಸುತ್ತೆ. ಅದು ಕನ್ನಡ ನಮ್ಮ ಸರ್ಕಾರಿ ಶಾಲೆಗಳೇ. ಸೊ ಅವ್ರಿಗಾಗದೆ ನಮ್ಗೆ ಆಗದಿರೋದು. ಇಲ್ಲಿರ್ತಕ್ಕಂಥ 63 ಜನನು 63 ಶಾಲೆಗಳಿಂದ ನೀವು ಬಂದಿದ್ದೀನಿ ಮುಖಪೇದ. ನಾವು ಏನು ಮಾಡ್ಬೇಕು? ನಾಳೆಯಿಂದ ತಾವುಗಳು ಏನು ಮಾಡಿದ್ರೆ ರಿಸಲ್ಟ್ ಬರ್ತದೆ?
ಇಲ್ಲ ಯಾರೋ ಬಂದವನು ಬಿಡು, ಶಾಸಕ ಬಂದವನು ಬಿಡು, ಒಂದು ಕ್ಲಾಸ್ ಕೊಟ್ಬಿಡು ಹೋದ್ನು ಬಿಡು ಅಂತ ಒಂದು ಇದ್ರೆ ಖಂಡಿತ ಒಳ್ಳೇದಾಗಲಿ. ನೆಕ್ಸ್ಟ್ ಮುಂಬರುವ ದಿನಗಳಲ್ಲಿ ಹೇಗೆ ಫೇಸ್ ಮಾಡೋಕೆ ಫೇಸ್ ಮಾಡೋಣ, ಆ ಥರ ಮನೋಭಾವದಿಂದ ಫೇಸ್ ಮಾಡೋಣ. ಸೊ ನಿಮ್ಮ ಕಡೆಯಿಂದ ಇವತ್ತೊಂದು ದಿವಸ ರಿಸಲ್ಟ್ ಓರಿಯೆಂಟೆಡ್ನ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಬಂದಿದ್ದೀನಿ. Choice is yours. ನಮ್ಮ ಶಾಲೆ ಎಲ್ಲ ಶಾಲೆಗಿಂತ ಟಾಪ್ ಬರಬೇಕು. ಇಲ್ಲಿ ಕೂತ್ಕೊಂಡಿರ್ತಕ್ಕಂಥ ಪ್ರತಿಯೊಬ್ಬ ವ್ಯಕ್ತಿ ಮನೋಭಾವ ಹೊಂದಿರಬೇಕು. ನಮ್ಮ ಶಾಲೆ ಇನ್ನೊಂದು ಶಾಲೆಗಿಂತ ಟಾಪ್ ಬರಬೇಕು. ನಮ್ಮ ಮಗು ಎಲ್ಲ ಶಾಲೆಗಳಿಗಿಂತ ಟಾಪ್ ಇರಬೇಕು. 10 ಜನ ನಮ್ಮ ಏನು ಶಾಸಕರು ಬಹುಮಾನ ಇರ್ತಾರೆ, ನಮ್ಮ ಶಾಲೆ ಮಗು ಇರಬೇಕು. ಈ ಮೂರು ಉದ್ದೇಶ ನೀವು ಇಟ್ಕೊಂಡ್ಬಿಟ್ರೆ ನಾವು ಟಾಪ್ಗೆ ಹೋಗ್ತೀವಿ. ಅಲ್ವಿಕೆ ಫಸ್ಟ್ ನಾವು ನಂಬರ್ 1 ಪ್ಲೇಸ್ಗೆ ಹೋಗ್ತೀವಿ. ಸೊ ಅದರಿಂದ ಒಂದು ನಾನು ಬಂದಾದ್ಮೇಲೆ ಈ ಶೈಕ್ಷಣಿಕ ನಮ್ದೇನು ನಮ್ಮ ಎಜುಕೇಷನ್ ಡಿಪಾರ್ಟ್ಮೆಂಟ್ ಇದೆಯೋ ಜಾಸ್ತಿ ಒತ್ತು ಕೊಡ್ತಾ ಇದ್ದೀನಿ. ಅವ್ರು ಹೇಳಿದ ಕೆಲಸ ಎಲ್ಲ ಮಾಡ್ತಾ ಇದ್ದೀನಿ. ಎಲ್ಲೆಲ್ಲಿ ರಿಪೇರೀಸ್ ಇದೆ ಮಾಡ್ತಾ ಇದ್ದೀನಿ. ಹೊಸ ಬಿಲ್ಡಿಂಗ್ಸ್ ಹಾಕಿದ್ದೀವಿ, ಎಲ್ಲ ಥರ ಮಾಡ್ಕೊಂಬತ್ತು. ಫಸ್ಟ್ ಆಫ್ ಆಲ್ ಏನು 3-4 ಗುಂಪುಗಳಿತ್ತು, ಆ ಗುಂಪು ರಾಜಕೀಯನ ಒಂದು ಗುಂಪು ಮಾಡಿದ್ದೀವಿ. ನಾವೆಲ್ಲ ಒಗ್ಗಟ್ಟಾಗಿದ್ದೀವಿ ಅಂತ ತೋರಿಸಿದ್ದೀವಿ, ನಾವೆಲ್ಲ ಒಂದೇ ಅಂತ ತೋರಿಸಿದ್ದೀವಿ. ಇವತ್ತು ತಾವುಗಳು ಒಂದು 5 ಜನ ಅಲ್ಲೇ ಎದ್ದು ನಿಂತು ಒಂದು 5 ಜನ ಏನು ಸಜೆಷನ್ ಕೊಡ್ತಾರೆ ಕೊಡಿ. 5 ಜನಕ್ಕೆ ಅವಕಾಶ ಇದೆ.
ನಾನು ನಿಮ್ಮ ಜೊತೆ ಇದ್ದೀನಿ, ತಾಲೂಕಿನ ಪ್ರಥಮ ಪ್ರಜೆ ನಾನು ನಿಮ್ಮ ಜೊತೆ ಇದ್ದೀನಿ. ನಿಮ್ದು ಯಾವುದೇ ಸಮಸ್ಯೆಗಳಿದ್ರೂ ಕೂಡ ಬಗೆಹರಿಸಲಿಕ್ಕೆ ನಿಮ್ಮ ಜೊತೆ ನಿಂತು ಹೋರಾಟ ಮಾಡಲಿಕ್ಕೆ ನಾನು ರೆಡಿಯಾಗಿದ್ದೀನಿ. ಅದಂತೂ ನಿಮಗೆ ಪ್ರಾಮಿಸ್ ಮಾಡಬಲ್ಲೆ. ಬರೀ ಖಾಸಗಿ ಶಾಲೆಗಳು ಮಾತ್ರ ಅಲ್ಲ, ನಮ್ಮ ಸರ್ಕಾರಿ ಶಾಲೆಗಳ ಹತ್ರ ನಾವು ಕೂಡ ನಿಮ್ಮ ಬಗ್ಗೆ ಫೈಟ್ ಮಾಡ್ಬೋದು ಅನ್ನೋ ಈ ವರ್ಷ ತೋರಿಸ್ಲಿಕ್ಕೆ ಒಂದು ಟಾಸ್ಕ್ ಅಷ್ಟೇ ಇದು. ಇದು ನಮ್ಮ ಕೈಲಿ ಆಗುತ್ತೆ ಅಂತ ಪ್ರೂವ್ ಮಾಡಲಿಕ್ಕೆ ಒಂದು ವೇದಿಕೆ ಅಷ್ಟೇ ಇದು. ಬಹುಶಃ ನೀವೇನಾದರೂ ವೆಬ್ ಸೀರೀಸ್ ಒಂದು ಸಿನಿಮಾ ಬಂದಿದೆ 90s ಅಂತ, 90s ಆ ಸಿನಿಮಾ ಏನಾದರೂ ನೀವು ನೋಡ್ಬಿಟ್ರೆ, ನನಗೋಸ್ಕರ ಇವತ್ತಿನ ನೋಡ್ಬಿಟ್ರೆ ಬಹುಶಃ ನಿಮ್ಮ ಸ್ಕೂಲ್ ಮುಂದೆ ಬರುತ್ತೆ 90s cinema. ನಾನು ಪ್ರತಿನಿತ್ಯ ಮನೆಗೆ ಹೋಗಿ ಇಡೀ ಫ್ಯಾಮಿಲಿ ಜೊತೆ ಆ ಮೂವಿ ನೋಡಿದ್ದೀನಿ, ವೆಬ್ ಸೀರೀಸ್ ನೋಡ್ಬಿಡಿ. ಒಬ್ಬ SLC ಗಣಿತ ಮಾಸ್ಟರ್, ಮ್ಯಾಥ್ಸ್ ಮಾಸ್ಟರ್, ಅವನು ಮಕ್ಕಳನ್ನ ದೊಡ್ಡ ಒಂದು ಖಾಸಗಿ ಶಾಲೆ ಓದಿಸ್ತಾ ಇರ್ತಾನೆ. ಇಡೀ ಖಾಸಗಿ ಶಾಲೆ ಇಡೀ ಕರ್ನಾಟಕ ಎಕ್ಸ್ಪೆಕ್ಟ್ ಮಾಡಿರುತ್ತೆ ಇವನ್ ಮಗ ಟಾಪ್ ಬರ್ತಾನೆ ಅಂತ, ಬಟ್ ಬರಲ್ಲ. ಇವನು ಪಾಠ ಮಾಡ್ತಾರಲ್ಲ ಆ ಮಗು ಬರುತ್ತೆ. ಸೊ ಒಂದೊಂದು ಕಣ್ಣೀರು ಕತೆ ಅದು ನೋಡ್ಬಿಟ್ರೆ ನೀವು, ಹೈಸ್ಕೂಲ್ ಮಾಸ್ಟರ್ ಕತೆ ಅದು, ಒಂದು ಮಿಡ್ಲ್ ಒಂದು ಕತೆ. ಆ ಒಂದು ಮೂವಿ ನನಗೋಸ್ಕರ ನೀವು ಆ ಮೂವಿ ನೋಡ್ಬೇಕಂತ ನಾನು ನಿಮ್ಮನ್ನು ಕೇಳ್ಕೊತೀನಿ. ಬಹುಶಃ ಯಾರು ಆ ಮೂವಿ ನೋಡ್ತೀರಿ ನಿಮ್ಮ ಸ್ಕೂಲ್ ಟಾಪ್ ಬರ್ತದೆ. ಯಾಕೆ ಗೊತ್ತಾ, ನಾವು ಮಾಡ್ತಕ್ಕಂಥ ತಪ್ಪು ನಮ್ಗೆ ಅರ್ಥ ಆಗುತ್ತೆ, ನಾವೇನಂತ ಅರ್ಥ ಆಗುತ್ತೆ. ಒಂದು ಇವತ್ತು ನಾನು ನಿಮಗೆ ಮೇನ್ ಬಂದಿರ್ತಕ್ಕಂಥ ವಿಷಯ ಏನಂತಂದರೆ, ನಾನು ಈಗಾಗಲೇ ನಾನು BO ಹತ್ರ ಮಾತಾಡಿದ್ದೀನಿ. ಮಾರ್ಚ್ ಫಸ್ಟ್ ವೀಕಲ್ಲಿ ಇಡೀ ಮುಳಬಾಗಿಲು ತಾಲೂಕಿನ 63 ಶಾಲೆಗಳಲ್ಲೂ ಕೂಡ ಒಂದೇ ದಿವಸ ಒಂದು ದಿವಸ ಅನೌನ್ಸ್ ಮಾಡ್ತಾ ಇದ್ದೀವಿ. ಒಂದು ದಿವಸ ಪೋಷಕ ಡೇ ಅಂತ ಮಾಡಿ, ಪೋಷಕ ಡೇ. ಸೊ ಅವತ್ತಾಗಿರ್ತಕ್ಕಂಥ ಖರ್ಚು ವೆಚ್ಚಗಳನ್ನು ನಾನು ಮಾಡಿ ಅದು ಎಷ್ಟಾಗುತ್ತೆ ಅಂದ್ಬಿಟ್ಟು ನಾನು ಬಿಡುಗಡೆ ಮಾಡಿಸ್ತೀನಿ. ಪೋಷಕ ಡೇ ಯಾಕೆಂತಂದರೆ ಬರೀ ಟೀಚರ್ಸೇ ನಾವಲ್ಲ ಪೋಷಕರು, ಅವರು ಕೂಡ ಟೀಚರ್ಸೇ. ಈಗ ನಮ್ಮನ್ನು ಬಿಟ್ಟು ಹೋದ್ಮೇಲೆ ಅವ್ರು ಹೇಗೆ ಅಲರ್ಟ್ ಆಗಬೇಕು ಅನ್ನೋದು ನಾವು ಹೇಳ್ಕೊಡ್ಬೇಕಾಗುತ್ತೆ, ಯಾವ ರೀತಿ ಅಲರ್ಟ್ ಆಗಬೇಕು. ಮೇಡಮ್ ಕೇಳ್ತಿದ್ರು ಈಗ ತಾನೇ, ಮೇಡಮ್ ಹೇಳ್ತಾ ನಮ್ಮ ಮಗು ಕುಡಿದು ಬಂತು ಅಂತ. ಇನ್ನೂ ನೋವಿನ ಸಂಗತಿ ಹೇಳ್ತೀನಿ ನಿಮಗೆ.
ಇನ್ನೂ ನೋವಿನ ಸಂಗತಿ ಹೇಳ್ತೀನಿ, ಅದು ಹೇಳ್ಕೊಂಡ್ರೆ ಬೇಜಾರಾಗುತ್ತೆ, ಆಯ್ತಲ್ವಾ? ಸೊ ಮುಳಬಾಗಲ್ ತಾಲೂಕು ಆ ಲೆವೆಲ್ ಹೋಗ್ತಾ ಇದೆ, ಡ್ರಗ್ಸ್ ಮಾಫಿಯಾ ಅಂತ ಗಾಂಜಿ ಮಾಫಿಯಾ ದೊಡ್ಡ ಮಟ್ಟಕ್ಕೆ ಹೋಗ್ತಾ ಇದೆ. ಇದನ್ನ ತಡಿಬೇಕು ಅಂತಂದ್ರೆ ತಂದೆ ತಾಯಿ ಮಾತ್ರ ಪೋಷಕರಲ್ಲ, ನಾವು ಕೂಡ ಪೋಷಕರೇ, ನಮ್ಮ ಮಕ್ಕಳು. ಸೊ ಅದರಿಂದ ಮಾರ್ಚ್ 10ನೇ ತಾರೀಕು ಒಳಗಡೆ ಪೋಷಕ ಡೇ, ಹೈಸ್ಕೂಲ್ ಮಕ್ಕಳನ್ನ ಪೋಷಕ ಡೇ, ನೀವೆಲ್ಲ ಮಕ್ಕಳ ಪೋಷಕರನ್ನ ಕರೆದು ಅವತ್ತು ರೇ ಅಷ್ಟೇ ಏನ್ ಮಕ್ಕಳನ್ನ ತಂದೆ ತಾಯಿನ ಕರೆದು ದಯವಿಟ್ಟು ಅಲರ್ಟ್ ಮಾಡಿ. ಇನ್ನು ಒಂದು ತಿಂಗಳು ಮಾತ್ರ ಇದೆ, ಈ ಒಂದು ತಿಂಗಳ ಮಟ್ಟಿಗೆ ಮಗುನ ಹೇಗೆ ಕಾಪಾಡಬೇಕು, ಮಗುನ ಯಾವ ರೀತಿ ಯಾವುದೇ ಕಾರಣ ಆಟ ಆಡೋಕ್ಕೆ ಮಗುನ ಬಿಡಬಾರ್ದು, ಯಾವುದೇ ರೀತಿ ಮೊಬೈಲ್ ನೋಡೋಕ್ಕೆ ಬಿಡಬಾರ್ದು, ನಾವೊಬ್ಬರೇ ಜವಾಬ್ದಾರಲ್ಲ, ನೀವು ಜವಾಬ್ದಾರರು ಅನ್ನೋದನ್ನ ಮನವರಿಕೆ ಮಾಡಲಿಕ್ಕೆ ಮಾರ್ಚ್ 10ನೇ ತಾರೀಕು ಒಳಗಡೆ ಎಲ್ಲ ಶಾಲೆಗಳಿಗೂ ನನ್ನ ಕೈಲಾದ ಅನುದಾನವನ್ನು ಕಳಿಸ್ಕೊಡ್ತೀನಿ. ಒನ್ ಡೇ ನಾನು ಅವತ್ತು ಸುಮಾರು 5 ಸ್ಕೂಲ್ಗೆ ಹಾಕೊತೀನಿ. ಬೆಳಗ್ಗೆ 10 ಗಂಟೆ, 12 ಗಂಟೆ, 2 ಗಂಟೆ, 5 ಗಂಟೆ ತನಕ 5 ಶಾಲೆಗೆ ಬರ್ತೀನಿ. ನಿಮ್ಮ ಜೊತೆ ನಾನು ನೀವೆಲ್ಲ ಹಾಕ್ತೀನಿ, ಎಲ್ಲ ಶಾಲೆಗೆ ಬರೋಕ್ಕಾಗಲ್ಲ. ನನ್ನ ಪ್ರೋಗ್ರಾಮ್ನ BO announce ಮಾಡ್ತಾರೆ, ಅವರೊಂದು ಕಡೆ ನಾನೊಂದು ಕಡೆ ಎಲ್ಲ ಕಡೆ ಹೊರಡೋಣ. ಒಂದು ದಿವಸ ಪೋಷಕ ಡೇ, ಪೋಷಕ ಅಲರ್ಟ್ ಡೇ ಅಂದರೆ ಪೋಷಕರು ಎಚ್ಚೆತ್ಕೊಳ್ತಕ್ಕಂಥ ದಿನ. ಯಾಕಂದರೆ ಅವ್ರದ್ದೇ ಆಗಿರ್ತಕ್ಕಂಥ ಮಗು ನಮ್ಮ ಜವಾಬ್ದಾರಿ ಕೊಟ್ಟಾಗ ಅವ್ರ ಜವಾಬ್ದಾರಿ ಎಷ್ಟಿದೆ ಅಂತ ನಾವು ತಿಳಿಸ್ಬೇಕಾಗುತ್ತೆ. ಸೊ ಅದರಿಂದ ನಾನು BO ಅವ್ರು ಮಾತಾಡಿ, ಅದು ನಿಮ್ಮ ಟೀಚರ್ಸ್ ಎಲ್ಲ ಮಾತಾಡಿ ಅನೌನ್ಸ್ ಮಾಡೋಕ್ಕೆ ಹೇಳಿದ್ದೀನಿ. ಸೊ ನೀವು ಏನಿವತ್ತು ನೀವು ತೋರಿಸಿರ್ತಕ್ಕಂಥ ಸಪೋರ್ಟ್ ಇರ್ಬೋದು, ನೀವು ಹೇಳಿರ್ತಕ್ಕಂಥ ಒಂದು ಮಾತುಗಳಿರ್ಬೋದು, ಅದು ಕಡೆ ಸತ್ಯ, 100% ಸತ್ಯ. ಅದು ಇವತ್ತು ಏನೇ ನಡೀತಾ ಇದೆ ಮುಳಬಾಗಿಲು ತಾಲೂಕಲ್ಲಿ, ಏನೇ ನಡೀತಾ ಇದೆ, ಏನೇ ನಾವು ಚೇಂಜಸ್ ಮಾಡ್ಬೋದು. ನನಗೆ ಆಗಿರ್ತಕ್ಕಂಥ ಅನುಭವ ನೀವು ಹೇಳಿಬಿಟ್ರೆ, ಪಕ್ಕದಲ್ಲಾಗಿರ್ತಕ್ಕಂಥ ಆಂಧ್ರ ಗಡಿಭಾಗ ಏನಿದೆ, 83 ಶಾಲೆಗಳು ಗಡಿಭಾಗದಲ್ಲಿದ್ದಾವೆ, 83 ಶಾಲೆಗಳು ಗಡಿಭಾಗದಲ್ಲಿದ್ದಾವೆ. ಅಮ್ಮವಾಡಿ ಗುಮ್ಮವಾಡಿ ಸೇರ್ಬಿಟ್ಟು ಅಲ್ಲೇನು ಅಮೌಂಟ್ ಕೊಡ್ತಾರೆ ಎಲ್ಲ ಒಳ್ಳೆ ಹಣ್ಣು ಹೋಗ್ತಾವ್ರೆ. ಇವತ್ತು ನಮ್ಮ ಪರಿಸ್ಥಿತಿ ಏನಾಗಿದೆ, ಇದನ್ನು ಏನಾದರೂ ಮಾಡಿ ತಡಿಬೇಕು ನಾವು, ನಮ್ಮ ಕೈಯಲ್ಲಿ ಸಾಧ್ಯ. ಭಗವಂತ ನಿಮಗೂ ನಮಗೂ ಒಂದು ಅವಕಾಶ ಕೊಟ್ಟವನೆ, ಆ ಅವಕಾಶವನ್ನು ನಾವು ಈ ವರ್ಷದಿಂದ ನಾವು ಅದನ್ನು ಯೂಸ್ ಮಾಡ್ಕೊಬೇಕು. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ, ನನ್ನ ಸಪೋರ್ಟ್ ನಿಮ್ಗೆ ಇದೇ ರೀತಿ ಇರ್ತದೆ. We are all ಒಂದು ಫ್ಯಾಮ್ಲಿ, ನಾವೆಲ್ಲ ಒಂದು ಕುಟುಂಬದವರು. ಕೆಟ್ಟ ಹೆಸರು ಬಂದರೆ ನಮ್ಗೆಲ್ರಿಗೂ ಬರ್ತದೆ. ಯಾವುದೋ ಒಂದು ಮಗು ತಪ್ಪು ಮಾಡ್ತಂದ್ರೆ ಪರ್ಟಿಕ್ಯುಲರ್ ಆ ಮಗು ಅಲ್ಲ, ಮುಳಬಾಗಲ್ ತಾಲೂಕು ಮಗು ತಪ್ಪು ಮಾಡಿದೆ ಅಂತ ಹೇಳ್ತಾರೆ, ಹೌದಲ್ವಾ? ಯಾವುದೇ ಒಂದು ಹೆಣ್ಣು ನಿನ್ನ ತಂದೆ ತಾಯಿ ಕಲಿಸಿದ್ಯೇನ ಅಂತ ಕೇಳ್ತಾರೆ. ಯಾವುದೇ ಮಗು ತಪ್ಪು ಮಾಡಿದ್ರು ಶ್ರೇಯಸ್ ನಮಗೆ, ಒಳ್ಳೇದು ಮಾಡೋದು ಶ್ರೇಯಸ್ ನಮಗೆ. ಆದಷ್ಟು ಶ್ರೇಯಸ್ನ ನಾವು ಕೌಂಟ್ ಮಾಡಬೇಡ, ಯಾವುದೇ ನೆಗೆಟಿವಿಟಿ ಕೌಂಟ್ ಮಾಡ್ಕೊಳ್ಳೋದು ಬೇಡ. ಇನ್ನು ಮೇಡಮ್ ನಾನು ನಿಮ್ಗೆ ಮಾತು ಕೊಡ್ತೀನಿ ಮೇಡಮ್, ಇನ್ನು ಯಾವುದೇ ರೀತಿ ಈ ಥರ ಆಗಲಿಕ್ಕೆ ನಾನು ಬಿಡೋದಿಲ್ಲ, ನಿಮ್ಮ ಜೊತೆ ನಾನು ಇರ್ತೀನಿ. ಅದಕ್ಕೆ ಹೇಳಿದ್ದು 5 ಶಾಲೆಗಳನ್ನ ಆಯ್ಕೆ ಮಾಡಿಕೊಂಡು ಪ್ರಶಸ್ತಿಯನ್ನು ಘೋಷಣೆ ಮಾಡ್ತೀವಿ, ಆಯ್ತಲ್ವಾ? ಸೊ ಆ ಒಂದು ಟೀಚರ್ಸ್ನ ಘೋಷಣೆ ಮಾಡ್ತೀವಿ. ಅದು ಆ ಸ್ಕೂಲು ಈ ಸ್ಕೂಲ್ ಅಂತಲ್ಲ, ಯಾವ ಸ್ಕೂಲ್ ನಂಬರ್ 1 ಬರುತ್ತೋ ಆ ಸ್ಕೂಲ್ಗೆ ಮಾಡ್ತೀನಿ. 10 ಮಕ್ಕಳನ್ನು ನನ್ನ ಇದರಲ್ಲಿ ಪ್ರತಿ ವರ್ಷ ಅನೌನ್ಸ್ಮೆಂಟಿಂದ ನೆಕ್ಸ್ಟ್ ಹೋಗ್ಲಿಕ್ಕೆ ಅದಕ್ಕೆ ಏನಾದ್ರು ಅನುದಾನ ಬೇಕು ಅದನ್ನು ನಾನು ವ್ಯವಸ್ಥೆ ಮಾಡಿಕೊಡ್ತೇನೆ ಅಂತ ಹೇಳ್ತಾ ಈ ಕಾರ್ಯಕ್ರಮನ ಕರೆದು ಸಕ್ಸಸ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ತಕ್ಕಂಥ ನಮ್ಮ ಗಂಗರಾಮರಿಗೆ thanks ಹೇಳ್ತಾ, ಇಡೀ ನನ್ನ ಪ್ರಾಧ್ಯಾಪಕ ವರ್ಗ, ನನ್ನ ಎಲ್ಲ ಟೀಚರ್ಸ್ಗೂ ನಮ್ಮ ಇವರಿಗೆ thanks ಹೇಳ್ತಾ, ನಿಮಗೆ ಟೈಮ್ ಕೊಟ್ಟಿದ್ದಕ್ಕೆ thanks ಹೇಳಿ ಸರ್. ದಯವಿಟ್ಟು ಟೈಮ್ ವೇಸ್ಟ್ ಮಾಡಬೇಡಿ. 45 ದಿವಸ ಮಾತ್ರ ಇದೆ. ಒಂದು ನೀವು ಹೇಗೆ ತಮ್ಮ ಮಕ್ಕಳನ್ನು ಹೇಗೆ ಕೇರ್ ತಗೊಂತೀವಿ, ಇನ್ಕ್ಲೂಡಿಂಗ್ ಮೀ, ನಾನು ನನ್ನ ಮಕ್ಕಳನ್ನು ಹೇಗೆ ಕೇರ್ ತಗೊಂತೀನಿ. 45 ದಿವಸ ಈ ಮಗು ನಂದು ಅಂದ್ಕೊಂಡ್ರೆ ಖಂಡಿತ ಗೆಟನ್ ಆಗುತ್ತೆ. ಒಬ್ಬ ಶಾಸಕನಾಗಿ ನಾನು ನಿಮ್ಮನ್ನು ಪ್ರೇಯರ್ ಮಾಡ್ತಾ ಇದ್ದೀನಿ, ಇದನ್ನ ನೆಗ್ಲೆಕ್ಟ್ ಮಾಡೋದು ಬೇಡ, ಇದನ್ನ ಯಾವುದೇ ರೀತಿ ಇದು ಮಾಡೋದು ನಾನು ಆರ್ಡರ್ ಮಾಡ್ತಾ ಇಲ್ಲ, ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಿದ್ದೀನಿ. ಈ ಮಗು ನಂದು ಅಂದ್ಕೊಂಡ್ರೆ ಸೊ 100% ಸೊ ಖಂಡಿತ ನಾವು ಗೆಲ್ಬೋದು. 100% ನಾವು ಗೇನ್ ಮಾಡ್ಬೋದು. ಇಡೀ ಮುಳಬಾಗಿಲು ತಾಲೂಕು ನಾವು ಸ್ಟೇಟ್ಗೆಲ್ಲ ಹೊಡಿತೀವಿಲ್ಲ ಗೊತ್ತಿಲ್ಲ, ಜಿಲ್ಲೆಗೆ ಹೊಡಿತೀವಿ. ಜಿಲ್ಲೆಗೆ ನಂಬರ್ 1 ಆಗಲಿಕ್ಕೆ ಶತಪ್ರಯತ್ನ ಮಾಡಿ ಅಂತ ಹೇಳ್ತಾ ನಿಮ್ಮ ಜೊತೆ ನಾನು ಇರ್ತೀನಿ. ಡೇಟ್ ಅನೌನ್ಸ್ ಮಾಡ್ತಾರೆ, ಆ ಡೇಟ್ಗೆ ನಾನು 5 ಶಾಲೆಗಳಿಗೆ ಒಬ್ಬ ಗೆಸ್ಟಾಗಿ ಬಂದು ನಾನು ನನ್ನ ಕಡೆಯಿಂದ ಏನೇನು ವ್ಯವಸ್ಥೆ ಮಾಡ್ತೀನಿ ಅಂತ ಹೇಳ್ತಾ ಅವಕಾಶ ಕೊಟ್ಟಿದ್ದಕ್ಕೆ ಹೆಸರು ಎಲ್ರಿಗೂ ನಮಸ್ಕರಿಸಿ. ನಮಸ್ಕಾರ.